Lost and found procedure. ಹೋಟೆಲ್ಗಳಲ್ಲಿ ಅನೇಕ ಬಾರಿ ಗೆಸ್ಟ್ ತಮ್ಮ ಯಾವುದಾದರೂ ವಸ್ತುವನ್ನು ರೂಮ್ನಲ್ಲಿ ಮರೆತು ಹೋಗಿಬಿಡುತ್ತಾರೆ ಅಥವಾ ಅವರ ಯಾವುದಾದರೂ ವಸ್ತುವನ್ನು ಕಳೆದುಕೊಳ್ಳುತ್ತಾರೆ. ಅದನ್ನು ಲಾಸ್ಟ್ ಆ್ಯಂಡ್ ಫೌಂಡ್ ಎಂದು ಕರೆಯಲಾಗುತ್ತದೆ ಮತ್ತು ಈ ವಸ್ತುಗಳನ್ನು ಅತಿಥಿಗೆ ತಲುಪಿಸುವುದು ಹೋಟೆಲಿನ ಜವಾಬ್ದಾರಿಯಾಗಿರುತ್ತದೆ. ಇಂದು ನಾವು ಯಾರಾದರೂ ಅತಿಥಿಗಳ ಯಾವುದೇ ವಸ್ತುಗಳನ್ನು ಎಲ್ಲಿಯಾದರೂ ಕಂಡುಬಂದರೆ ನಾವು ಅದನ್ನು ಏನು ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದಕ್ಕೆ ಬೇಕಾಗಿರುವುದು ಲಾಸ್ಟ್ ಆ್ಯಂಡ್ ಫೌಂಡ್ ಸ್ಲಿಪ್ ಮತ್ತು ಇನ್ನೊಂದು ಲಾಸ್ಟ್ ಆ್ಯಂಡ್ ಫೌಂಡ್ ಬ್ಯಾಗ್. ನೆನಪಿಟ್ಟುಕೊಳ್ಳಬೇಕಾದ ವಿಷಯಗಳು: ರೂಮ್ ಸ್ವಚ್ಛಗೊಳಿಸುವ ಸಮಯದಲ್ಲಿ ಅತಿಥಿಯ ಯಾವುದಾದರೂ ವಸ್ತುಗಳು ನಮಗೆ ಎಲ್ಲಿ ಬೇಕಾದರೂ ಸಿಗಬಹುದು ಎಂಬುದನ್ನು ಗಮನದಲ್ಲಿಡಿ. ಆಕ್ಯುಪೈಡ್ ರೂಮ್ ಅಂದರೆ ಯಾವ ರೂಮ್ನಲ್ಲಿ ಅತಿಥಿಗಳು ಉಳಿದುಕೊಂಡಿದ್ದಾರೆ ಆ ರೂಮ್ನಲ್ಲಿರುವ ಯಾವ ವಸ್ತುವನ್ನು ಮುಟ್ಟಬೇಡಿ. ಎಲ್ಲಕ್ಕಿಂತ ಮೊದಲು ಗೆಸ್ಟ್ ರೂಮ್ ಬಳಿಯಲ್ಲಿ ಟ್ರಾಲಿಯನ್ನು ಇಡಿ ಮತ್ತು ಬಾಗಿಲ ಮುಂದೆ ನಿಂತು ಬಾಗಿಲನ್ನು ನಾಕ್ ಮಾಡಿ ಅಥವಾ ಬೆಲ್ ರಿಂಗ್ ಮಾಡಿ. ನಂತರ ಹೌಸ್ ಕೀಪಿಂಗ್ ಎಂದು ಹೇಳಿ. ಈ ಪ್ರಕ್ರಿಯೆಯನ್ನು 3 ಬಾರಿ ಪುನರಾವರ್ತಿಸಿ. ಒಳಗಿನಿಂದ ಯಾವುದೇ ಶಬ್ದ ಅಥವಾ ಧ್ವನಿ ಬರದಿದ್ದರೆ ಸೆಕ್ಷನ್ ಕೀ ಬಳಸಿ ಬಾಗಿಲನ್ನು ತೆರೆಯಿರಿ ಮತ್ತು ಹೌಸ್ ಕೀಪಿಂಗ್ ಎಂದು ಹೇಳಿ. ನಂತರ ರೂಮಿನ ಲೈಟ್ ಆನ್ ಮಾಡಿ ಮತ್ತು ಒಳಗೆ ಹೋಗಿ ಪರದೆಗಳನ್ನು ತೆರೆಯಿರಿ. ಚೆಕ್ ಔಟ್ ರೂಮ್ನಲ್ಲಿ ಅತಿಥಿಯು ಅವರ ಯಾವುದಾದರೂ ವಸ್ತುಗಳನ್ನು ಮರೆತಿಲ್ಲವೇ ಎಂಬುದನ್ನು ಪರಿಶೀಲಿಸಿ. ಹಾಗೇನಾದರೂ ನಿಮಗೆ ಏನಾದರೂ ಸಿಕ್ಕರೆ ಮೊದಲು ಹೌಸ್ ಕೀಪಿಂಗ್ ಕಂಟ್ರೋಲ್ ಡೆಸ್ಕ್ಗೆ ತಿಳಿಸಿ ಮತ್ತು ಡೆಸ್ಕ್ ಅಟೆಂಡೆಂಟ್ಗೆ ನಿಮ್ಮ ಹೆಸರು ಮತ್ತು ಕೊಠಡಿ ಸಂಖ್ಯೆಯನ್ನು ತಿಳಿಸಿ. ನಂತರ ಲಾಸ್ಟ್ ಆ್ಯಂಡ್ ಫೌಂಡ್ ವಸ್ತು ಸಿಕ್ಕಿದೆ ಮತ್ತು ಅದು ಎಲ್ಲಿ ಸಿಕ್ಕಿದೆ ಎಂದು ತಿಳಿಸಿ. ನಂತರ ಸಿಕ್ಕಿರುವ ವಸ್ತುವನ್ನು ಹೌಸ್ ಕೀಪಿಂಗ್ ಕಂಟ್ರೋಲ್ ಡೆಸ್ಕ್ನಲ್ಲಿ ಕೊಡಲು ಹೇಳಿದರೆ ಟ್ರಾಲಿಯಿಂದ ಒಂದು ಲಾಸ್ಟ್ ಆ್ಯಂಡ್ ಫೌಂಡ್ ಬ್ಯಾಗ್ ಅನ್ನು ತೆಗೆದುಕೊಳ್ಳಿ ಮತ್ತು ಲಾಸ್ಟ್ ಆ್ಯಂಡ್ ಫೌಂಡ್ ಸ್ಲಿಪ್ನಲ್ಲಿ ಬರೆದು ಯಾವ ವಸ್ತು ನಿಮಗೆ ಸಿಕ್ಕಿದೆ ಆ ವಸ್ತುವನ್ನು ಬ್ಯಾಗ್ನಲ್ಲಿ ಹಾಕಿ. ಒಂದಕ್ಕಿಂತ ಹೆಚ್ಚು ವಸ್ತುಗಳು ಸಿಕ್ಕರೆ ಸ್ಲಿಪ್ನಲ್ಲಿ ಬರೆಯುವಾಗ ಕ್ರಮ ಸಂಖ್ಯೆಗಳನ್ನು ಬರೆದು ಅದರ ಮುಂದೆ ವಸ್ತುವಿನ ಹೆಸರನ್ನು ಬರೆಯಿರಿ. ಇದು ಸುಲಭವಾಗಿ ಸಿಕ್ಕ ವಸ್ತುಗಳ ಸಂಖ್ಯೆಯನ್ನು ಕಂಡುಹಿಡಿಯಲು ಸಹಾಯ ಮಾಡುತ್ತದೆ. ನಂತರ ರೂಮ್ ಮುಚ್ಚಿ ಕಂಟ್ರೋಲ್ ಡೆಸ್ಕ್ ಬಳಿ ಹೋಗಿ. ಯಾವ ವಸ್ತು ಸಿಕ್ಕಿದೆ ಅದನ್ನು ಡೆಸ್ಕ್ ಅಟೆಂಡೆಂಟ್ಗೆ ತೋರಿಸಿ. ಡೆಸ್ಕ್ ಅಟೆಂಡೆಂಟ್ನಿಂದ ಲಾಸ್ಟ್ ಆ್ಯಂಡ್ ಫೌಂಡ್ ರಿಜಿಸ್ಟರ್ನಲ್ಲಿ ಎಂಟ್ರಿ ಮಾಡಿಸಿ ಮತ್ತು ಚೆಕ್ ಮಾಡಿದ ನಂತರ ನಿಮ್ಮ ಸಹಿ ಮಾಡಿ ಮತ್ತು ವಸ್ತುಗಳನ್ನು ಕೊಡಿ.
ನಿಮಗೇನಾದರೂ ಅತಿಥಿಗಳ ಚೆಕ್ಔಟ್ ರೂಮ್ನಲ್ಲಿ ಎಷ್ಟು ಸಣ್ಣ ವಸ್ತು ಸಿಕ್ಕರೂ ಪರವಾಗಿಲ್ಲ, ನಿರ್ಲಕ್ಷ್ಯ ಮಾಡಬೇಡಿ ಮತ್ತು ಸರಿಯಾದ ಕ್ರಮವನ್ನು ಅನುಸರಿಸಿ. ಲಾಸ್ಟ್ ಅಂಡ್ ಫೌಂಡ್ ಅನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಬೇಕು. ಹಾಗೆ ಮಾಡದಿದ್ದರೆ ಅತಿಥಿಗೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಡೆಸ್ಕ್ ಅಟೆಂಡೆಂಟ್ಗೆ ಲಾಸ್ಟ್ ಮತ್ತು ಫೌಂಡ್ ವಸ್ತುವನ್ನು ಹಿಂತಿರುಗಿಸಿದ ನಂತರ ರೂಮ್ಗೆ ಹಿಂತಿರುಗಿ ಮತ್ತು ರೂಮ್ ಸ್ವಚ್ಛ ಮಾಡುವ ಕೆಲಸವನ್ನು ಪ್ರಾರಂಭಿಸಿ.